ಓಂ ವಾರಾಹಿ ದೇವಿಯೇ ನಮಃ. ಯದು ವಂಶಸ್ಥರೇ ಯಹೂದಿಗಳ ಕೃಷ್ಣನ ವಂಶಸ್ಥರು ಇಸ್ರೇಲ್ಗೆ ಹೋಗಿದ್ದರಂತೆ. ಯಾಕೆ ನಿಮಗೆ ಗೊತ್ತಾ? ಯಾದವರ ವಂಶ ಹೇಗೆ ನಾಶವಾಗಿತ್ತು ಅಂತ ದ್ವಾರಕಾ ನಗರದ ಜಲಪಾತದ ಮೇಲೆ ಕೆಲವು ಯಾದವ ವಂಶಸ್ಥರು ದ್ವಾರಕಾ ನಗರ ಮುಳುಗಿ ಹೋದ ನಂತರ ಯಾದವ ವಂಶಸ್ಥರು ಇಸ್ರೇಲ್ ದೇಶಕ್ಕೆ ಹೋಗಿ ವಾಸವಾಗಿದ್ರಂತೆ. ಶ್ರೀಕೃಷ್ಣನ ವಂಶದ ಕೊನೆಯದವರು ಯಾರು? ಅವರು ಇಂದ್ರಪ್ರಸ್ಥವನ್ನ ಆಳಿದವರು ಯಾರು? ಮತ್ತು ಯಹೂದಿ ದೇಶವನ್ನ ಈಗ ಆಳುತ್ತಾ ಇರುವಂತಹ ಜನರೇ ಯದುವಂಶದವರ? ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಕೊಡ್ತೀವಿ. ಆದರೆ ಅದಕ್ಕಿಂತ ಮುಂಚೆ ನೀವೇನಾದರೂ ಶ್ರೀಕೃಷ್ಣನ ಭಕ್ತರಾಗಿದ್ರೆ ಈ ಕೂಡಲೇ ಜೈ ಶ್ರೀಕೃಷ್ಣ ಅಂತ ಕಮೆಂಟ್ ಮಾಡಿ. ಯದುವಂಶದ ನಾಶವು ಹಿಂದೂ ಪುರಾಣಗಳಲ್ಲಿ, ವಿಶೇಷವಾಗಿ ಮಹಾಭಾರತ ಮತ್ತು ಭಾಗವತ ಪುರಾಣಗಳಲ್ಲಿ ವಿವರಿಸಲಾದ ಒಂದು ದುರಂತ ಘಟನೆಯಾಗಿದೆ. ಯದುವಂಶವು ಚಂದ್ರವಂಶದ ಒಂದು ಶಾಖೆಯಾಗಿತ್ತು, ಶ್ರೀಕೃಷ್ಣನ ಕುಲವಾಗಿತ್ತು. ಇದರ ನಾಶಕ್ಕೆ ಮುಖ್ಯ ಕಾರಣವಾಗಿತ್ತು ಗಾಂಧಾರಿಯ ಶಾಪ. ಯಾದವರ ಅಂತಃಕಲಹ ಮತ್ತು ಕರ್ಮದ ಫಲವನ್ನ ಉಲ್ಲೇಖಿಸಲಾಗಿದೆ. ಶ್ರೀಕೃಷ್ಣನ ಕಥೆಯ ಪ್ರಕಾರ ಅರ್ಜುನ ಯದುವಂಶಕ್ಕೆ ಸೇರಿದವರನ್ನ ತನ್ನ ಜೊತೆ ಹಸ್ತಿನಾಪುರಕ್ಕೆ ಕರೆದುಕೊಂಡು ಹೋಗ್ತಾ ಇದ್ರು. ಆ ಸಮಯದಲ್ಲಿ ಅವರು ಕೆಲವೊಂದಿಷ್ಟು ಯದುವಂಶದವರು ತಮ್ಮ ದಾರಿಯನ್ನು ಬದಲಾಯಿಸಿಬಿಡ್ತಾರೆ. ಕೆಲವರು ಅರ್ಜುನನ ಜೊತೆ ಹೆಜ್ಜೆ ಹಾಕಿದ್ರೆ ಇನ್ನು ಕೆಲವರು ಪಶ್ಚಿಮದ ಕಡೆಗೆ ಹೋಗ್ತಾರೆ. ಕೆಲ ಯದುವಂಶಸ್ಥರು ಇಂದು ಕರೆಯಲ್ಪಡುವ ಸಿರಿಯಾಗೆ ಹೋಗಿ ನೆಲೆಸ್ತಾರೆ. ಜೊತೆಗೆ ಅವರು ಮಿಸ್ರಿ ಅಂದ್ರೆ ಈಜಿಪ್ಟ್ ಮತ್ತು ಫಿಲಿಸ್ತೀನ್ಗೆ, ಇಸ್ರೇಲ್ಗೆ ಹೋಗಿ ಅಲ್ಲಿ ನೆಲೆ ಕಂಡುಕೊಂಡರಂತೆ. ಹೀಗಾಗಿ ಇಸ್ರೇಲ್ನಲ್ಲಿ ಯದುವಂಶಸ್ಥರು ಇದ್ದಾರೆ ಅಂತ ಹೇಳಲಾಗುತ್ತೆ. ಹೀಗೆ ಯದುವಂಶಸ್ಥರು ಇಸ್ರೇಲ್, ಸಿರಿಯಾ ದೇಶಗಳಿಗೆ ಹೋಗಿ ತಮ್ಮದೇ ಆದ ಒಂದು ಧರ್ಮವನ್ನು ಸ್ಥಾಪನೆ ಮಾಡ್ತಾರೆ. ಅದಕ್ಕೆ ಯಹೂದಿ ಅಂತ ಹೆಸರನ್ನು ಕೂಡ ಇಡ್ತಾರೆ. ಅವರು ಅಬ್ರಹಾಂ ಅನ್ನ ಕೂಡ ನಂಬುದಕ್ಕೆ ಶುರು ಮಾಡ್ತಾರೆ. ನಂತರ ಸಂಶೋಧಕರು ಯಹೂದಿಗಳ ಪ್ರವಾಸ, ಮೂಸ ಮತ್ತು ಶ್ರೀಕೃಷ್ಣನ ಬಗ್ಗೆ ಸಾಕಷ್ಟು ಅಧ್ಯಯನ ಮಾಡಿದ್ದು ಈ ವರದಿಯಲ್ಲಿ ಶಾಕಿಂಗ್ ಸುದ್ದಿ ಗೊತ್ತಾಗುತ್ತೆ. ಯಹೂದಿಗಳಿಗೂ ಮತ್ತು ಯದುವಂಶಸ್ಥರಿಗೂ ಎಲ್ಲೋ ಒಂದು ಕಡೆ ಸಂಬಂಧ ಇದೆ ಅಂತ ಗೊತ್ತಾಗುತ್ತೆ. ಹಿಂದೂ ಧರ್ಮ ಮತ್ತು ಯಹೂದಿಗಳ ಮಧ್ಯೆ ಸಾಮ್ಯತೆ ಕಂಡು ಬರುತ್ತೆ. ಇನ್ನು ಮತ್ತೊಂದು ವಿಷಯ ಏನಂತಂದ್ರೆ, ಯಾದವರು ಅನ್ನೋ ಕಾರಣಕ್ಕೆ ಈ ಧರ್ಮಕ್ಕೆ ಯಹೂದಿ ಧರ್ಮ ಎನ್ನುವ ಹೆಸರು ಬಂದಿತ್ತಂತೆ ಅಂತ ಹೇಳ್ತಾರೆ. ಯಹೂದಿ ಧರ್ಮ 4000 ವರ್ಷಗಳ ಹಿಂದೆ ಹಳೆಯದು. ಆದರೆ ಸನಾತನ ಧರ್ಮದ ಬಗ್ಗೆ ಮಾತನಾಡಿದರೆ ಇದು ಇನ್ನೂ ಕೂಡ ಹಿಂದಿನದು. ಆದ್ರಿಂದ ಈಗಿರುವ ಯಹೂದಿಗಳು ಶ್ರೀಕೃಷ್ಣನ ವಂಶಸ್ಥರೇ ಅಂತ ಹೇಳಲಾಗುತ್ತೆ. ಇನ್ನು ಇಂದಿನ ಇಸ್ರೇಲ್ ಬಗ್ಗೆ ಮಾತನಾಡುತ್ತಾ ಹೋದ್ರೆ ಅಲ್ಲಿರುವ ಜನರು ಹಿಂದೂ ಧರ್ಮದ ಕಡೆಗೆ ಹೆಚ್ಚಿನ ಆಸಕ್ತಿಯನ್ನು ಹೊಂದಿದ್ದಾರೆ. ಅನೇಕರು ಹಿಂದೂ ಧರ್ಮ ಸ್ವೀಕಾರ ಕೂಡ ಮಾಡಿದ್ರೆ. ರಷ್ಯಾ, ಇಸ್ರೇಲ್ನಂತಹ ದೇಶಗಳಲ್ಲಿ ಹಿಂದೂ ಧರ್ಮದ ಜನಸಂಖ್ಯೆ, ಆಚಾರ ವಿಚಾರ, ಸಂಸ್ಕೃತಿ ಹೀಗೆ ಎಮ್ಮರವಾಗಿ ಬೆಳೆಯತೊಡಗಿದೆ. ಹೀಗಾಗಿ ಅಲ್ಲಿನ ಯಹೂದಿಗಳು ತಾವು ಕೃಷ್ಣನ ವಂಶಸ್ಥರು ಅಂತ ನಂಬಿದ್ದು ಹಿಂದೂ ಧರ್ಮದ ಮೇಲೆ ಅಪಾರ ನಂಬಿಕೆ ಹೊಂದಿದ್ದಾರೆ. ಯಹೂದಿ ವಂಶಸ್ಥರು ಮತ್ತು ಯಹೂದಿಗಳ ಬಗ್ಗೆ ನಿಮ್ಗೇನು ಅನಿಸುತ್ತೆ? ಕೃಷ್ಣನ ವಂಶ ಎಂದಿಗೂ ಜೀವಂತವಾಗಿದೆ ಅಂತ ಗೊತ್ತಾದ್ರೆ ನಿಮ್ಗೆ ಖುಷಿಯಾಗುತ್ತಾ? ಕಮೆಂಟ್ ಮೂಲಕ ನಮಗೆ ತಿಳಿಸಿ. ವಿಷ್ಣುವಿನ ಅವತಾರಗಳಲ್ಲಿ 8ನೇ ಅವತಾರನೇ ಶ್ರೀಕೃಷ್ಣನ ಅವತಾರ. ವಿಷ್ಣು ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣನಾಗಿ ಭೂಮಿಯ ಮೇಲೆ ಜನಿಸಿದ.
ಅನ್ನೋ ನಂಬಿಕೆ ಹಿಂದೂಗಳಲ್ಲಿ. ಮಹಾಭಾರತದಲ್ಲಿ ಶ್ರೀಕೃಷ್ಣ ಸಾಮಾನ್ಯ ಮನುಷ್ಯನಾಗಿ ಕಾಣಿಸಿಕೊಳ್ತಾನೆ. ಭೂಮಿಯ ಮೇಲೆ ಯಾವ ಜೀವಿ ಜೀವಿಸಿತ್ತೋ ಆ ಜೀವಿ ಒಂದಲ್ಲ ಒಂದು ದಿನ ಭೂಮಿಯನ್ನು ತೊರೆದು ಹೋಗಲೇಬೇಕು ಅನ್ನೋದು ಜಗತ್ತಿನ ನಿಯಮ. ಭೂಮಿಯ ಮೇಲೆ ಜನನ ಹೇಗೆ ನಿಶ್ಚಿತವೋ ಹಾಗೆ ಸಾವು ಕೂಡ ನಿಶ್ಚಿತ. ಈ ನಿಯಮ ಶ್ರೀಕೃಷ್ಣನಾಗಿ ಮಾನವನಾಗಿ ಮಾನವ ರೂಪದಲ್ಲಿ ಬಂದಿದ್ದ ಆ ಪರಮಾತ್ಮನಿಗೂ ಬಿಡಲಿಲ್ಲ. ಅಷ್ಟಕ್ಕೂ ಶ್ರೀಕೃಷ್ಣನ ಅಂತ್ಯಕ್ರಿಯೆ ನೆರವೇರಿದ್ದಾದರೂ ಎಲ್ಲಿ? ಶ್ರೀಕೃಷ್ಣನ ಪಾದದಲ್ಲಿಗೆ ಸಾವು ಅಡಗಿದ್ದರ ಹಿಂದಿನ ರಹಸ್ಯ ಆದ್ರೂ ಏನು? ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡ್ತಾ ಹೋಗ್ತೀವಿ ನೋಡಿ. ಕುರುಕ್ಷೇತ್ರ ಯುದ್ಧ ಅಂತ್ಯವಾಗ್ತಾ ಇದ್ದಂತೆ ಕಲಿಯುಗಕ್ಕೂ ನಾಂದಿಯಾಗುತ್ತೆ. ಕುರುಕ್ಷೇತ್ರ ಅಂತ್ಯವಾದಾಗ ಕುರುಕ್ಷೇತ್ರ ಯುದ್ಧ ಭೂಮಿಯಲ್ಲಿ ಒಂದೇ ಒಂದು ಶಬ್ದವೂ ಕೇಳಿಸಿರ್ಲಿಲ್ಲ. ನಿಶ್ಶಬ್ದವಾಗಿತ್ತು. ಸೂಜಿ ಬಿದ್ದರೂ ಸಪ್ಪಳವಾಗಬೇಕು, ಆ ತರ ನಿಶ್ಶಬ್ದವಾಗಿತ್ತು. ಕುರುಕ್ಷೇತ್ರ ಅನ್ನು ಯುದ್ಧ ಭೂಮಿಯಲ್ಲಿ ಸತ್ತು ಬಿದ್ದ ಸೈನಿಕರ ರಕ್ತ ಹೊಳೆಯಂತೆ ಹರಿತಾಗಿತ್ತು. ಅದು ಶವಗಳಿಂದ ಹರಿದ ರಕ್ತ ಕುರುಕ್ಷೇತ್ರವನ್ನೇ ಕೆಂಪಗಾಗಿಸಿತ್ತು. ಆದ್ದರಿಂದ ಕುರುಕ್ಷೇತ್ರ ಅನ್ನುವಂತಹ ಪ್ರದೇಶದಲ್ಲಿ ಇಂದು ಕೂಡ ಮಣ್ಣು ಕೆಂಪಗಾಗಿ. ಪಾಂಡವರು ತಮ್ಮ ಅಣ್ಣ ತಮ್ಮಂದಿರನ್ನು ಕಳೆದುಕೊಂಡ ಗೆಲುವು ಅವರಿಗೆ ನಿಷ್ಪ್ರಯೋಜಕವಾಗಿತ್ತು. ಇಷ್ಟೊತ್ತಿಗಾಗಲೇ ನಿಶ್ಶಬ್ದ ನಡುವಿಗೆ ಒಂದು ದೊಡ್ಡ ಧ್ವನಿ ಶಾಂತತೆಗೆ ಕದಳಿತು. ಅಯ್ಯೋ ನನ್ನ ಮಗನೇ, ಒಂದೇ ಒಂದು ಸಾರಿ ನನ್ನನ್ನು ನೋಡು, ಒಂದೇ ಒಂದು ಸಾರಿ ಕಣ್ಣು ತೆಗೆದು ನೋಡು ದುರ್ಯೋಧನ ಅನ್ನೋ ಹೆಣ್ಣಿನ ಧ್ವನಿ ಇಡೀ ಯುದ್ಧ ಭೂಮಿಯನ್ನು ಮತ್ತೆ ಕಂಪಿಸುವಂತೆ ಮಾಡಿತು. ಅವಳ 100 ಜನ ಗಂಡು ಮಕ್ಕಳು ಅವಳೆದರೇ ಸತ್ತು ಬಿದ್ದಿದ್ರು. ಅವಳು ಮತ್ತೆ ಯಾರೂ ಅಲ್ಲ, ಕೌರವರ ಬೀಜದಿಂದ ಹುಟ್ಟಿಸಿದ್ದ ಗಾಂಧಾರಿ. ದುರ್ಯೋಧನ ವಿಷ ಬೀಜದಿಂದ ಹುಟ್ಟಿದ್ನ ಅನ್ನುವಂತಹ ಪ್ರಶ್ನೆ ಮೂಡೋದು ಸಹಜ. ಹೀಗೆ ಪಾಂಡವರ ವಿರುದ್ಧ ಸೋತು ಕುರುಕ್ಷೇತ್ರ ಯುದ್ಧದಲ್ಲಿ ದುರ್ಯೋಧನನ ಮತ್ತು ಅವಳ ಅಂದ್ರೆ ಗಾಂಧಾರಿಯ ಮಕ್ಕಳು ಶವವಾಗಿ ಬಿದ್ದಿದ್ದನ್ನ ನೋಡಿದ ಗಾಂಧಾರಿ ಬಿಕ್ಕಿ ಬಿಕ್ಕಿ ಅಳೋದಕ್ಕೆ ಶುರು ಮಾಡಿದ್ದಳು. ತಾಯಿಯ ರೋದನೆಯನ್ನು ಸಹಿಸುವಂತಿರ್ಲಿಲ್ಲ. ಅವಳನ್ನು ಎದುರಿಸುವ ಧೈರ್ಯ ಯಾರು ಕೂಡ ಮಾಡಲಿಲ್ಲ. ತನ್ನ ಪುತ್ರರನ್ನು ಕೊಂದವರು ಯಾರೇ ಆಗಲಿ ಆಕೆಯ ಬಳಿ ಕ್ಷಮೆ ಇಲ್ಲ ಅಂತಂತಿದ್ದ ಪಾಂಡವರಿಗೆ ಆ ಸಂದರ್ಭದಲ್ಲಿ ಆಕೆ ತಮ್ಮನ್ನು ಹೇಗೆ ನಡೆಸಿಕೊಳ್ಳುತ್ತಾಳೆ ಎನ್ನುವ ಚಿಂತೆ ಕೂಡ ಕಾಡಿತ್ತು. ಪಾಪ ಪ್ರಜ್ಞೆ ಮತ್ತು ಸಂಕಟದ ಕರಾಳ ಮೋಡಗಳು ಪಾಂಡವರ ತಲೆಯನ್ನು ನುಚ್ಚು ನೂರು ಮಾಡಿ ಹಾಕಿದ್ವು. ಆದರೂ ಸಾಂತ್ವನ ಹೇಳಲು ಮುಂದಾಗಿದ್ದು ಭಯದಿಂದ ಸಾಧ್ಯವಾಗಲೇ ಇಲ್ಲ. ಪಾಂಡುಪುತ್ರರು ಗಾಂಧಾರಿಯ ಬಳಿಗೆ ಬಂದಾಗ ರಾಜ ಸಂಜಯನನ್ನು ಕಂಡ ಗಾಂಧಾರಿಗೆ ಕೋಪ ತಡೆಯುವುದಕ್ಕೆ ಆಗಲಿಲ್ಲ. ಪಕ್ಕದಲ್ಲೇ ನಿಂತಿದ್ದ ಕೃಷ್ಣನನ್ನು ಕಂಡವಳೇ ಕಣ್ಣೀರು ಬತ್ತಿ ಕೆಂಗಣ್ಣಿನಂತೆ ಕಕ್ಕರಿಸಿ ನೋಡುತ್ತಾಳೆ. ನನ್ನ ಮಕ್ಕಳನ್ನು ಕೊಲ್ಲುವ ಹಕ್ಕು ಯಾರಿಗಿದೆ? ನನ್ನ ಮಕ್ಕಳನ್ನು ಕೊಲ್ಲುವ ಹಕ್ಕು ಯಾರಿಗಿದೆ? ದೇವರೇ ಕೃಷ್ಣ, ಯಾಕೆ ಹಿಂಗೆ ಮಾಡಿದೆ ಅಂತ ಕರಳು ಹಿಂಡುವ ದನಿಯಲ್ಲಿ ಆಕೆ ಆಕ್ರಂದನ ಕೆರಳಿತು.
ಮನಸ್ಸು ಛಿದ್ರ ಛಿದ್ರವಾಗಿ ಕೂಗಾಡುತ್ತೆ. ಪಾಂಡವರ ಜೊತೆ ಕೃಷ್ಣನು ಅಲ್ಲಿಯೇ ಶಾಂತವಾಗಿ ನಿಂತಿದ್ದ ಕೃಷ್ಣ ದ್ವಾರಕೆಗೆ ಹೊರಡುವ ಮೊದಲು ಗಾಂಧಾರಿಯ ಆಶೀರ್ವಾದವನ್ನು ಬಯಸಿದ. ಗಾಂಧಾರಿ ನಿಂತಿದ್ದ ಕಡೆ ಕೃಷ್ಣ ಹೊನ್ನ ಗಾಂಧಾರಿಯ ನಿಂತಿದ್ದ ಕಡೆ ಕೃಷ್ಣ ನಡೆದಾಗ ಅವಳ ಕೆಂಪಾದ ಮುಖವು ಮತ್ತಷ್ಟು ಕಡುಗೆಂಪಾಗುತ್ತೆ. ಗಾಂಧಾರಿ ಪಾಂಡವರಿಗೆ ಮತ್ತು ಕೃಷ್ಣನಿಗೆ ಶಾಪದ ಸುರಿಮಳೆಯನ್ನೇ ಸುರಿಸುತ್ತಾಳೆ. ಕೃಷ್ಣನು ಗಾಂಧಾರಿಯ ಬಳಿಗೆ ಬರ್ತಾ ಇದ್ದಂತೆ ಗಾಂಧಾರಿಯ ಸಹನೆಯ ಕಟ್ಟೆ ಒಡೆದು ಹೋಗುತ್ತೆ. ಇದಕ್ಕೆಲ್ಲ ನೀನೇ ಕಾರಣ ಕೃಷ್ಣ. ಈಗ ನಿನಗೆ ಸಂತೋಷವಾಗಿರಬೇಕಲ್ಲ. ಜನರು ನಿನ್ನನ್ನು ದೇವರು, ವಿಷ್ಣುವಿನ ಅವತಾರ ಅಂತ ಭಾವಿಸ್ತಾರೆ. ಇಂದು ನಾನು ನಿನ್ನಿಂದಾಗಿ ದೇವರನ್ನು ಪೂಜಿಸಲು ನಾಚಿಕೆ ಪಡ್ತಾ ಇದ್ದೇನೆ. ನನ್ನ ಒಬ್ಬ ಮಗನನ್ನು ಕೂಡ ಉಳಿಸುವುದಕ್ಕೆ ಆಗ್ಲಿಲ್ವಲ್ಲ. ನೀನು ದೇವರೇ ಆಗಿದ್ರೆ ನನ್ನ ಶಕ್ತಿಯಿಂದ ನೀನು ತಡೆಯಬೇಕಿತ್ತು. ನೀನು ದೇವರೇ ಆಗಿದ್ರೆ ನಿನ್ನ ಶಕ್ತಿಯಿಂದ ನೀನು ತಡೆಯಬೇಕಿತ್ತಲ್ವಾ? ಈ ಅನಾಹುತವನ್ನು ತಪ್ಪಿಸಲು ನಾನು ಪ್ರತಿ ಬಾರಿಯೂ ನಿನ್ನನ್ನು ಪ್ರಾರ್ಥಿಸುತ್ತಾ ಇದ್ದೆ. ಆದರೆ ನೀನು ನನ್ನ ಮಕ್ಕಳನ್ನೆಲ್ಲ ಕೊಂದು ಬಿಟ್ಟೆಯಲ್ಲ. ನೀನು ನನಗೆ ಯಾಕೆ ಹೀಗೆ ಮಾಡಿದ್ದೆ ಕೃಷ್ಣ ಅಂತ ಗಾಂಧಾರಿ ಕೇಳ್ತಾಳೆ. ಆದರೆ ಕೃಷ್ಣ ಮುಗುಳ್ನಗುತ್ತಾ ಶಾಂತವಾಗಿ ನಿಂತ. ಇದನ್ನು ಕಂಡವಳಿಗೆ ಇದರಲ್ಲಿ ಕೃಷ್ಣನದ್ದೇ ತಪ್ಪಿರಬಹುದು ಅಂತ ಸಾಬೀತಾಗುತ್ತೆ. ಗಾಂಧಾರಿ ಕೋಪದಿಂದ ನಡುಗುತ್ತಾ, ನನ್ನ ಮಕ್ಕಳನ್ನೇ ಕೊಂದ ನಂತರ ನೀನು ಹೇಗೆ ತಾನೇ ನಗುತ್ತೀಯಾ? ನಿಮ್ಮ ತಾಯಿ ದೇವಕಿಯ ಬಳಿ ಮಗುವನ್ನು ಕಳೆದುಕೊಂಡ ನೋವು ಕೇಳಿಕೋ. ನನ್ನ ಪತಿಯಾಗಿ ನಿನ್ನ ತ್ಯಾಗ ನಿಜವಾಗಿದ್ದರೆ ನೀನು ಇಂದಿನಿಂದ ಇನ್ನು 36 ವರ್ಷಗಳಲ್ಲಿ ಸಾಯುತ್ತೀಯ. ನೀನು ಮಾತ್ರವಲ್ಲ, ನಿನ್ನ ಕುಲವು ನಾಶವಾಗುತ್ತೆ. ನಿನ್ನ ಯಾದವ ಕುಲವು ಸಂಪೂರ್ಣವಾಗಿ ನಾಶವಾಗಲಿ ಅಂತ ಶಾಪ ಕೊಡ್ತಾಳೆ ಗಾಂಧಾರಿ. ತದನಂತರ ಮೌನವಾಗಿದ್ದ ಕೃಷ್ಣ ಸಿರಿಲಬ್ಬತಿದಂತೆ ಮಾತನ್ನ ಆಡೋದಕ್ಕೆ ಶುರು ಮಾಡ್ತಾನೆ. ಕೃಷ್ಣ, ನಾನು ಮಾಡಿದ ತಪ್ಪಾ? ಕುರುಕ್ಷೇತ್ರ ಯುದ್ಧ ಯಾಕಾಯಿತು? ಕೌರವರ ಅವನತಿ ಯಾಕಾಯಿತು? ಅವರ ಸಾವಿಗೆ ತಾಯಿಯಾದ ನಿನ್ನ ಪಾತ್ರವೇ ಇರ್ಲಿಲ್ವಾ? ಶ್ರೀಕೃಷ್ಣ ಗಾಂಧಾರಿಯ ಪಾತ್ರವೆಷ್ಟು ಅನ್ನುವಂತಹ ಸತ್ಯಾಂಶವನ್ನು ಗಾಂಧಾರಿಗೆ ವಿವರಿಸಿ ತನ್ನ ಪಾತ್ರವನ್ನ ನಿಭಾಯಿಸುತ್ತಾನೆ ಕೃಷ್ಣ. ಆಗ ಗಾಂಧಾರಿ ಕೃಷ್ಣನ ಪಾದಕ್ಕೆ ಎರಗಿ ತನ್ನ ತಪ್ಪಾಯಿತು ಭಗವಂತ ಅಂತ ಗೋಗರಿತಾಳೆ. ಆದ್ರೆ ಕೃಷ್ಣ ಆಕೆಯ ಕಂಬನಿಗೆ, ಆಕೆಯ ತಾಯ್ತನಕ್ಕೆ ಗೌರವ ನೀಡಿ ಆಕೆ ನೀಡಿದ ಶಾಪವನ್ನು ಶಿರಸಾವಹಿಸಿ ಸ್ವೀಕರಿಸ್ತಾನೆ. ವರ್ಷಗಳು ಕಳೆದಂತೆ ಗಾಂಧಾರಿಯ ಶಾಪವು ವಾಸ್ತವಕ್ಕೆ ತಿರುಗುವುದಕ್ಕೆ ಪ್ರಾರಂಭವಾಗುತ್ತೆ. ಯಾದವ ಕುಲವು ಕ್ರಮೇಣ ನಾಶವಾಗುತ್ತೆ. ಮಹಾಭಾರತ ಯುದ್ಧದ 36 ವರ್ಷಗಳ ನಂತರ ಕೃಷ್ಣನು ತನ್ನ ದೇಹವನ್ನು ತ್ಯಜಿಸುವ ಸಮಯ ಬಂದೇ ಬಿಡುತ್ತೆ. ಯಾದವ ಕುಲವಂಶ, ಗಾಂಧಾರಿಯ ಶಾಪ ಇವೆಲ್ಲವನ್ನ ನೆನೆದುತ್ತಾ ಮರದ ಕೆಳಗೆ ವಿಶ್ರಾಂತಿ ಪಡೆಯುತ್ತಾ ದುರ್ವಾಸರನ್ನ ನೆನೆಸಿಕೊಳ್ಳುತ್ತಾನೆ. ಯಾಕೆಂದ್ರೆ ಕೃಷ್ಣನಿಗೆ ಇದ್ದ ಎರಡನೇ ಶಾಪ ದುರ್ವಾಸ ಮುನಿಗಳದ್ದು. ಒಮ್ಮೆ ಅವರು ದ್ವಾರಕೆಗೆ ಬಂದಿರುತ್ತಾರೆ. ದುರ್ವಾಸರು ಯಾರ ಮನೆಗೆ ಹೋದರೂ, ಯಾರ ಆಸ್ಥಾನಕ್ಕೆ ಹೋದರೂ, ಯಾರ ಸಾಮ್ರಾಜ್ಯಕ್ಕೆ ಹೋದರೂ ಅವರಿಗೆ ಆತಿಥ್ಯ ಒದಗಬೇಕು. ಇಲ್ಲದಿದ್ದರೆ ದುರ್ವಾಸರ ಶಾಪಕ್ಕೆ ಗುರಿಯಾಗಬೇಕಾಗುತ್ತೆ. ಯಾಕೆಂದರೆ ದುರ್ವಾಸ ಮುನಿಗಳು ಕೋಪಕ್ಕೆ ರಾಜರಾಗಿದ್ರು. ಹೀಗೆ ಒಂದು ದಿನ ದ್ವಾರಕೆಗೆ ಬಂದ ಅವರು ಕೃಷ್ಣನಿಗೆ ರುಕ್ಮಿಣಿಗೆ ಅಡುಗೆ ಮಾಡಬೇಕು ಅಂತ ಹೇಳ್ತಾರೆ. ನಂತರ ತಾನು ಬಾಳಲೆಯ ಮೇಲೆ ಊಟ ಮಾಡುತ್ತೇನೆಂದು ಹೇಳ್ತಾರೆ. ನಂತರ ಕೃಷ್ಣ ರುಕ್ಮಿಣಿಯರು ತಾವು ಉಂಡು ಬಿಟ್ಟ ಬಾಳಲೆಯ ಮೇಲೆ ಎಲ್ಲವೂ ಎಂಜಲಾಗುವಂತೆ ಹಾಳು ಮಾಡಬೇಕು ಅಂತ ಆಜ್ಞಾಪಿಸುತ್ತಾರೆ. ಅದಕ್ಕೆ ಶ್ರೀಕೃಷ್ಣ ಕೂಡ ಒಪ್ತಾನೆ. ದುರ್ವಾಸರ ಊಟವಾದ ಬಳಿಕ ಕೃಷ್ಣ ಮತ್ತು ರುಕ್ಮಿಣಿ ಅವರ ಬಾಳಲೆಯ ಮೇಲೆ ಮೈಯೆಲ್ಲ ಎಂಜಲಾಗುವಂತೆ ಹೊರಳಾಡ್ತಾರೆ. ಉರುಳಾಡಿ ಎದ್ದ ಮೇಲೆ ದುರ್ವಾಸರು ಅವರನ್ನ ದಿಟ್ಟಿಸಿ ನೋಡ್ತಾರೆ. ರುಕ್ಮಿಣಿಯ ಮೈಯೆಲ್ಲ ಎಂಜಲಾಗಿರುತ್ತೆ. ಕೃಷ್ಣನ ಬಲಗಾಲಿನ ಹೆಬ್ಬೆರಳು ಮಾತ್ರ ಎಂಜಲು ಆಗಿರೋದಿಲ್ಲ. ದುರ್ವಾಸರಿಗೆ ಸಿಟ್ಟು ಬರುತ್ತೆ. ನನ್ನ ಎಂಜಲೇ ನಿನಗೆ ವಜ್ರ ರಕ್ಷೆಯಾಗಿರಲಿ ಅಂತ ಬಯಸಿದ್ದೆ, ಆದರೆ ನೀನು ಹೆಬ್ಬೆರಳನ್ನ ಮಾತ್ರ ಎಂಜಲಾಗದಂತೆ ನೋಡಿಕೊಂಡು ನಿನ್ನ ಸಾವನ್ನ ನೀನೇ ತಂದುಕೊಂಡೆ. ನಿನ್ನ ಹೆಬ್ಬೆರಳಿನಿಂದಲೇ ನಿನಗೆ ಸಾವು ಬರಲಿ ಅಂತ ಶಪಿಸಿ ಹೋಗ್ತಾರೆ. ಇದನ್ನು ನೆನೆಸಿಕೊಳ್ಳುತ್ತಾ ಸಾವನ್ನ ಬರಮಾಡಿಕೊಂಡು ಮುಗುಳ್ನಗುವಿನ ಕೃಷ್ಣನಿಗೆ ದೂರದಿಂದ ಜರನೆಂಬ ಬೇಡನು ಒಬ್ಬ ಕೃಷ್ಣನ ಕಾಲಿನ ಹೆಬ್ಬೆರಳನ್ನೇ ಜಿಂಕೆಯ ಮೋತಿಯಂತ ಭ್ರಮಿಸಿ ಗುರಿಯನ್ನಿಟ್ಟು ಬಾಣವನ್ನು ಹೊಡೆಯುತ್ತಾನೆ. ಅದು ಕೃಷ್ಣನ ಕಾಲಿಗೆ ನಾಟಿಕೊಂಡು ವಿಷದ ನಂಜೇರಿ ಕೃಷ್ಣ ಸಾಯುತ್ತಾನೆ. ಹೀಗೆ ಕೃಷ್ಣನಿಗೆ ದೊರೆತ ಎರಡು ಶಾಪಗಳು ನಿಜ ಆಗುತ್ತವೆ. ಕೃಷ್ಣನು ತನ್ನ ದೇಹವನ್ನು ಭೂಮಿಯಲ್ಲಿ ತೊರೆದ ನಂತರ ಭೂಲೋಕದಲ್ಲಿ ಕಲಿಯುಗ ಎನ್ನುವಂಥದ್ದು ಆರಂಭವಾಗುತ್ತೆ. ಶ್ರೀಕೃಷ್ಣನು ಮರಣ ಹೊಂದಿದ ಸುದ್ದಿಯನ್ನು ತಿಳಿದ ತಕ್ಷಣ ಪಾಂಡವರು ಶ್ರೀಕೃಷ್ಣನ ಮರಣ ಹೊಂದಿದ ಸ್ಥಳಕ್ಕೆ ಆಗಮಿಸುತ್ತಾರೆ. ಹಾಗೂ ಪಾಂಡವರಲ್ಲಿ ಅರ್ಜುನ ಶ್ರೀಕೃಷ್ಣನಿಗೆ ಪ್ರಿಯ ಆಗಿದ್ದರಿಂದ ಸ್ವತಃ ಅರ್ಜುನನೇ ಕೃಷ್ಣನ ಅಂತಿಮ ವಿಧಿ ವಿಧಾನಗಳನ್ನು ಪೂರ್ಣಗೊಳಿಸ್ತಾನೆ. ಗುಜರಾತಿನ ಸೋಮನಾಥ ದೇವಾಲಯದ ಬಳಿ ಇರುವಂತಹ ಹಿರಣ್ಯ ಸರಸ್ವತಿ ಮತ್ತು ಕಪಿಲ ನದಿಗಳ ಸಂಗಮದಲ್ಲಿ ಶ್ರೀಕೃಷ್ಣನ ಅಂತ್ಯ ಸಂಸ್ಕಾರ ಅಥವಾ ಅಂತಿಮ ಸಂಸ್ಕಾರ ನೆರವೇರಿಸಲಾಗುತ್ತೆ ಅಂತ ಹೇಳಲಾಗಿದೆ. ಕೃಷ್ಣನ ಮೃತದೇಹಕ್ಕೆ ಅಗ್ನಿಸ್ಪರ್ಶ ಮಾಡ್ತಾರೆ, ಎಲ್ಲವೂ ಕೂಡ ಸುಟ್ಟು ಹೋಗುತ್ತೆ. ನಂತರ ಕೃಷ್ಣನ ಹೃದಯವು ಅಗ್ನಿ ಆಹುತಿಯಾಗದೆ ಇನ್ನೂ ಜೀವಂತವಾಗಿಯೇ ಇತ್ತು. ಅದನ್ನು ಕಂಡ ಪಾಂಡವರಿಗೆ ಪರಮ ಆಶ್ಚರ್ಯ ಆಗುತ್ತೆ. ಕೂಡಲೇ ಆ ಶರೀರವಾಣಿಯಾಗುತ್ತೆ. ಪಾಂಡವರಿಗೆ ಈ ಹೃದಯವನ್ನು ನದಿಯಲ್ಲಿ ತೇಲಿ ಬಿಡಿ ಅಂತ ಆಕಾಶವಾಣಿಯಿಂದ ಸಂದೇಶ ಬರುತ್ತೆ. ಅದರಂತೆ ಒಂದು ಮರದ ಪೆಟ್ಟಿಗೆಯನ್ನು ನಿರ್ಮಿಸಿ ಅದರೊಳಗೆ ಪಾಂಡವರು ಕೃಷ್ಣನ ಮೃತದೇಹವನ್ನು ಇಟ್ಟು ತೇಲಿ ಬಿಡ್ತಾರೆ. ನಂತರ ಅದನ್ನೇ ಪುರಿ ಜಗನ್ನಾಥ ದೇವಾಲಯದಲ್ಲಿ ಮೂಲ ಮೂರ್ತಿಯನ್ನಾಗಿ ಪ್ರತಿಷ್ಠಾಪಿಸಲಾಗಿದೆ ಅಂತ ಹೇಳ್ತಾರೆ. ಹೃದಯ ಹೊತ್ತುಕೊಂಡು ಸಮುದ್ರದಲ್ಲಿ ತೇಲುತ್ತಾ ಹೋದ ಮರದ ದಿಮ್ಮಿ ಕೊನೆಗೆ ಒರಿಷಾದ ಇಂದ್ರದ್ಯುಮ್ನಿಗೆ ಬಂದು ಸಿಗುತ್ತೆ. ಇದನ್ನ ಎಲ್ಲ ರೀತಿಯಿಂದಲೂ ಪರೀಕ್ಷಿಸಿದ ಇಂದ್ರದ್ಯುಮ್ನ ಮಹಾರಾಜ ಒಂದು ಪೆಟ್ಟಿಗೆಯಲ್ಲಿ ಸುರಕ್ಷಿತವಾಗಿ ತೆಗೆದಿಟ್ಟು ಬಿಡ್ತಾನೆ. ಇದು ಅವನ ರಾಜ್ಯದಲ್ಲಿ ಬಂದ ಮೇಲೆ ರಾಜ್ಯದಲ್ಲಿ ಸುಭಿಕ್ಷವಾದ ಒಂದು ವಾತಾವರಣ ಏರ್ಪಡುತ್ತೆ. ಆಗ ರಾಜನು ವಿಶ್ವಕರ್ಮರನ್ನೇ ಬೇಡಿಕೊಂಡು ಅವರಿಂದ ಕಟ್ಟಿಗೆಯಿಂದ ಶ್ರೀಕೃಷ್ಣನ ಮೂರ್ತಿಯನ್ನ ಮಾಡಿಸಿ ಆ ಮೂರ್ತಿಗಳಲ್ಲಿ ಶ್ರೀಕೃಷ್ಣನ ಹೃದಯವನ್ನ ಸೇರಿಸಿ ಇಡ್ತಾನೆ. ಇದರಿಂದಾಗಿ ಅಂದಿನಿಂದ ಇಂದಿನವರೆಗೂ ಪುರಿ ಜಗನ್ನಾಥ ಮಂದಿರದಲ್ಲಿ ಶ್ರೀಕೃಷ್ಣನ ಹೃದಯ ಪ್ರತಿಷ್ಠಾಪನೆಯಾಗ್ತಾ ಬಂದಿದೆ. ಇದು ತಲತಲಾಂತರಗಳಿಂದ ಶ್ರೀಕೃಷ್ಣನ ಹೃದಯ ಇದೇ ಮಂದಿರದಲ್ಲಿ ಇನ್ನೂ ಅಸ್ತಿತ್ವದಲ್ಲಿ ಇದೆ ಎನ್ನುವ ನಂಬಿಕೆ ಸಾಕ್ಷಿಯಾಗಿದೆ. ಮರದಿಂದ ಮಾಡಿದ ಪ್ರತಿಮೆಗಳು ಬಹಳ ದಿನಗಳ ಕಾಲ ಉಳಿಯುವುದಿಲ್ಲ. ಹೀಗಾಗಿ ಪುರಿ ಜಗನ್ನಾಥ ಮಂದಿರದಲ್ಲಿ ಪ್ರತಿ 12 ವರ್ಷಗಳಿಗೆ ಒಮ್ಮೆ ಕಟ್ಟಿಗೆಯಿಂದ ಮಾಡಿರುವ ವಿಗ್ರಹಗಳನ್ನು ಬದಲಾವಣೆ ಮಾಡ್ತಾರೆ.
ಪ್ರತಿ ಬಾರಿಯೂ ಕೂಡ ಕಟ್ಟಿಗೆಯಿಂದ ಮಾಡಿರುವ ಹೊಸ ವಿಗ್ರಹಗಳಿಗೆ ಈ ಬ್ರಹ್ಮ ಪದಾರ್ಥ ಅಂದರೆ ಕೃಷ್ಣನ ಹೃದಯವನ್ನ ಕೃಷ್ಣ ವಿಗ್ರಹದಲ್ಲಿ ಸೇರಿಸಿ ಇಡಲಾಗುತ್ತೆ. ಪ್ರತಿ 12 ವರ್ಷಕ್ಕೊಮ್ಮೆ ವಿಗ್ರಹಗಳನ್ನು ಇಲ್ಲಿ ಬದಲಾಯಿಸಲಾಗುತ್ತೆ. ಆ ಬ್ರಹ್ಮ ಪದಾರ್ಥವನ್ನ ಹಳೆ ವಿಗ್ರಹದಿಂದ ತೆಗೆದು ಹೊಸ ವಿಗ್ರಹಕ್ಕೆ ಪ್ರತಿಷ್ಠಾಪನೆ ಮಾಡಲಾಗುತ್ತೆ. ಈ ವೇಳೆ ಇಡೀ ಪುರಿ ಪಟ್ಟಣದಲ್ಲಿ ಒಂದೇ ಒಂದು ದೀಪವೂ ಕೂಡ ಬೆಳಗುವುದಿಲ್ಲ. ಇಡೀ ಊರಿನಲ್ಲಿ ವಿದ್ಯುತ್ ಪೂರೈಕೆಯನ್ನು ತೆಗೆದುಹಾಕಲಾಗುತ್ತೆ. ಮಧ್ಯರಾತ್ರಿ ವೇಳೆ ಈ ಹೃದಯ ಬದಲಾಯಿಸುವ ಕಾರ್ಯ ಆರಂಭವಾಗುತ್ತೆ. ಪ್ರಧಾನ ಅರ್ಚಕರು ಸೇರಿ ಹಲವು ಅರ್ಚಕರು ಮಾತ್ರ ಈ ಪ್ರಕ್ರಿಯೆ ವೇಳೆ ಹಾಜರಾಗ್ತಾರೆ. ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡೇ ಹಳೆ ಕಟ್ಟಿಗೆ ಮೂರ್ತಿಯಲ್ಲಿರುವ ಹೃದಯವನ್ನ ತೆಗೆದು ಹೊಸ ಮೂರ್ತಿಗೆ ಸೇರಿಸಲಾಗುತ್ತೆ. ಅರ್ಚಕರು ಕೂಡ ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡೇ ಈ ಬ್ರಹ್ಮ ಪದಾರ್ಥವನ್ನ ಬದಲಾಯಿಸಬೇಕಾಗುತ್ತೆ. ಆಯುಧ ಅರ್ಚಕರು ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡು ಕೈಗೆ ರೇಷ್ಮೆ ವಸ್ತ್ರವನ್ನು ಸುತ್ತಿಕೊಂಡು ಮಧ್ಯರಾತ್ರಿ ಗರ್ಭಗುಡಿಯನ್ನು ಪ್ರವೇಶ ಮಾಡ್ತಾರೆ. ಅಲ್ಲಿರುವ ಹಳೆಯ ದೇವರ ಮೂರ್ತಿಯಲ್ಲಿರುವ ಹೃದಯ ಅಥವಾ ಬ್ರಹ್ಮ ಪದಾರ್ಥವನ್ನ ಹೊರತೆಗಿತಾರೆ. ಬ್ರಹ್ಮ ಪದಾರ್ಥದೊಂದಿಗೆ ಹೊರಬರುವ ಅರ್ಚಕರು ಗುಂಪು ಅದನ್ನು ಹೊಸ ವಿಗ್ರಹದಲ್ಲಿ ಜೋಡಿಸ್ತಾರೆ. ಹೀಗೆ ಇಂದಿಗೂ ಕೂಡ ಕಲಿಯುಗದಲ್ಲಿ ಶ್ರೀ ಶ್ರೀಕೃಷ್ಣನ ಹೃದಯವು ಇಂದಿಗೂ ಮಿಡಿತ ಆಗಿದೆ ಅಂತ ಭಕ್ತರ ಆಶಯ ಮತ್ತು ಭಕ್ತರ ನಂಬಿಕೆ. ಇನ್ನು ಕಲಿಯುಗದಲ್ಲೂ ಕೂಡ ಶ್ರೀಕೃಷ್ಣನ ಅನೇಕ ಪವಾಡಗಳನ್ನು ಸೃಷ್ಟಿ ಮಾಡ್ತಾ ಇದ್ದಾನೆ. ನೀವೇನಾದರೂ ಶ್ರೀಕೃಷ್ಣನ ಭಕ್ತರಾಗಿದ್ದರೆ ಈ ಕೂಡಲೇ ಜೈ ಶ್ರೀಕೃಷ್ಣ ಅಂತ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಭಾರತ್ ಮಾತೆ, ಜೈ ಸನಾತನ, ಜೈ ಹಿಂದೂ ಧರ್ಮ.